Hi hello friends, welcome to my channel. Friends, ಇವತ್ತು ಐದು ಗ್ರಾಮ್ಗೆ ಸಿಗುವಂತಹ ಮುದ್ದಾದ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಅದರಲ್ಲೂ ಸಹ ಕಡಿಮೆ ಗ್ರಾಮಲ್ಲಿ ಸಿಗುವಂಥ ಒಂದು ಏನಪ್ಪ ವಾಲೆ ಜುಮ್ಕಿನೂ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸ್ಕ್ರೀನ್ ಮೇಲೆ ಕಾಣುವಂಥ ವಾಲೆ ಜುಮ್ಕಿ ನೋಡ್ತಾ ಇದ್ದರೆ ಕೇವಲ ತ್ರೀ ಪಾಯಿಂಟ್ ಸೆವೆನ್ ಜೀರೋ ಗ್ರಾಮ್ಗೆ ಸಿಗ್ತಾ ಇದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀರಾ ಅಂದರೆ ಪಾಂಡುರಂಗ ಜ್ಯುವೆಲರ್ಸ್. ಸೊ ನೋಡಿ, ನಾನು ಸ್ಕ್ರೀನ್ ಮೇಲೆ ಆಲ್ರೆಡಿ ನಂಬರ್ ಸಹ ಕೊಟ್ಟಿದ್ದೀನಿ. ಅವ್ರ ಶಾಪ್ ಎಲ್ಲಿದೆ ಎಲ್ಲ ಫುಲ್ಲು ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಇಂತಹ ಮುದ್ದಾದ ವಾಲೆಗಳು ನೀವು ಇನ್ನೂ ಶಾಪ್ ಮಾಡಿಲ್ಲ ಅಂದರೆ ತುಂಬಾ ಬೇಜಾರು ಮಾಡ್ಕೊತೀರಾ ಅಂದ್ಕೊತೀನಿ. ಯಾಕಂದರೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಬಂದಿರುವಂತಹ ಇಯರಿಂಗ್ಸ್ ಇದು. ಕಲರ್ ವೈಸಲ್ಲಿ ಸಿಗ್ತಾ ಇದೆ. ಇದ್ರ ಒಂದು ಗ್ರಾಮ್ ಬಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಎರಡರಿಂದ ಮೂರು ಗ್ರಾಮ್ಗೆ ಸಿಗ್ತಾ ಇದೆ ಈ ವಾಲೆಗಳು. ಈ ರೀತಿಯ ಗರಿ ಟೈಪ್ ಇಯರಿಂಗ್ಸು ನಿಮ್ಮ ಹತ್ರ ಇಲ್ಲ ಅಂದರೆ ಸೊ ಕೂಡಲೇ ಹೋಗಿ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅವರ ಒಂದು ಆಫರ್ ಇದೆ, ಪರ್ಚೇಸ್ ಮಾಡಿ. ನಿಮಗೆ ಇಷ್ಟ ಆಗುವಂತಹ ಕಾಂಬಿನೇಷನಲ್ಲಿ ಇಯರಿಂಗ್ಸು ಸಿಗ್ತಾ ಇದ್ದಾವೆ. ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸು ಬರೇ ನಾಲ್ಕೂವರೆ ಗ್ರಾಮ್ಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಈ ರೀತಿಯ ಒಂದು ಶಂಕು ಟೈಪ್ ಡಿಸೈನ್ಸ್ ಇಯರಿಂಗ್ಸ್ ನಿಮ್ಮ ಹತ್ರ ಇಲ್ವಾ? ಬೇಜಾರು ಮಾಡ್ಕೊಂಬೇಡಿ, ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ತುಂಬಾ ಕಡಿಮೆ ಗ್ರಾಮು, ಕೇವಲ ನಾಲ್ಕು ಗ್ರಾಮ್ಗೆ ಸಿ ನಾಲ್ಕು ಮುಕ್ಕಾಲು ಗ್ರಾಮ್ಗೆ ಸಿಗುವಂತಹ ಇಯರಿಂಗ್ಸು ಮಿಸ್ ಮಾಡ್ಕೊಂಬೇಡಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ. ಇದು ಸಹ ನಾಲ್ಕು ಪಾಯಿಂಟ್ ಒಂಬತ್ತು ಗ್ರಾಮ್ಗೆ ಸಿಗುವಂತಹ ಇಯರಿಂಗ್ಸು. ತುಂಬಾ ಲೀವ್ಸ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಒಂಥರ ಪತ್ಕೋ ಟೈಪಲ್ಲಿ ಬಂದಿರುವಂತಹ ಈ ಒಂದು ಇಯರಿಂಗ್ಸು ಮಿಸ್ ಮಾಡ್ಕೊಂಬೇಡಿ. ಕೃಷ್ಣ ಜ್ಯುವೆಲರ್ ಶಾಪಲ್ಲಿ ಸಿಗ್ತಾ ಇದೆ. ಸೊ ಅಡ್ರೆಸ್ಸು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಮೈಸೂರಲ್ಲಿದೆ ಶಾಪು, ಒಂದ್ಸಲ ವಿಸಿಟ್ ಕೊಡಿ. ಕೇವಲ ನಾಲ್ಕು ಮುಕ್ಕಾಲು ಗ್ರಾಮ್ಗೆ ಸಿಗುವಂತಹ ಈ ಒಂದು ಮುದ್ದಾದ ಆ್ಯಂಗಿಸ್ ಟೈಪ್ ಇರುವಂತಹ, ಪತ್ಕಟ್ ಟೈಪ್ ಇರುವಂತಹ ಇಯರಿಂಗ್ಸ್ನ ಮಿಸ್ ಮಾಡ್ಕೊಂಬಿಡಿ, ಕೂಡಲೇ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಇಯರಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಇಯರಿಂಗ್ಸು ಹನ್ನೊಂದು ಗ್ರಾಮಲ್ಲಿ ಸಿಗ್ತಾ ಇದೆ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕು ಸಹ ಆಗಿದೆ. ಗೆಜ್ಜೆ ಟೈಪ್ ಅಂದರೆ ಒಂದು ಜುಮ್ಕೆ ಟೈಪು ಮತ್ತು ಮೇಲೆ ಒಂದು ಆರ್ಟಿಫಿಷಿಯಲ್ ಒಂದು ಪಿಕಾಕ್ ಡಿಸೈನಲ್ಲಿ ಮೂಡಿ ಬಂದಿರುವಂಥ ಇಯರಿಂಗ್ಸು ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಈ ಒಂದು ಪ್ಲೇಟೆಡ್ ವಾಲೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇದರಲ್ಲಿ ಏನೇ ರೀತಿಯ ವೆರಿ ಯಾವುದೇ ರೀತಿಯ ವೆರೈಟಿ ಸ್ಪೆಷಾಲಿಟಿ ಕಾಣಿಸ್ತಾ ಇಲ್ಲ, ನೋಡ್ಬೋದು. ಆದರೆ ನೀವು ವೇರ್ ಮಾಡಿ ನೋಡಿದ್ರೆ ತುಂಬ ಮುದ್ದಾಗಿ ಕಾಣಿಸುತ್ತೆ. ಆರು ಗ್ರಾಮಲ್ಲಿ ತುಂಬ ದೊಡ್ಡದಾಗಿ ಸಿಗ್ತಾ ಇರುವಂತಹ ಇಯರಿಂಗ್ಸು ಮಿಸ್ ಮಾಡ್ಕೊಂಬೇಡಿ. ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಒಂದು ಮೆರೂನ್ ಹವಳವನ್ನು ಫಿಕ್ಸ್ ಮಾಡಿದ್ದಾರೆ. ತುಂಬ ಒಂದು ಪ್ಲೈನಾಗಿ ರೆಡಿ ಮಾಡಿರುವಂತಹ ಇಯರಿಂಗ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಅದಕ್ಕೋಸ್ಕರ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಕರೆ ಮಾಡಿ ನಂಬರ್ಗೆ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಇಯರಿಂಗ್ಸ್ನ ತಿಳ್ಕೊಂಬರೋಣ. ಈ ಇಯರಿಂಗ್ಸ್ ಬಗ್ಗೆ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಮೊದಲಾಗಿ ಆನ್ಲೈನ್ ಆರ್ಡ್ರಲ್ಲೂ ಸಹ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ಆ್ಯಂಟಿಕ್ ರಿಕ್ವೈರಲ್ ಅಂತ ಹೇಳ್ಬಿಟ್ಟು ತುಂಬ ಹೊಸದಾಗಿ ಬಂದಿರುವಂತಹ ಟಾಪ್ಸ್ ವಾಲೆ ಅಂತಲೇ ಹೇಳ್ಬೋದು. ನಂಬರ್ ಒನ್ ಟಾಪಲ್ಲಿದೆ. ಪ್ರೈಸ್ ಬಂದ್ಬಿಟ್ಟು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಒನ್ ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗ್ತಾ ಇದೆ. ಆನ್ಲೈನ್ ಮೂಲಕ ನೀವು ಆರ್ಡ್ರ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಈ ಒಂದು ಇಯರಿಂಗ್ಸು. ತುಂಬ ಒಂದು ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಒಂದು ವೆಯ್ಟು ಸಹ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಐದು ಗ್ರಾಮಲ್ಲಿ ಫುಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಅಟ್ರಾಕ್ಟಿವ್ ಇದೆ. ಸ್ಕ್ರೀನ್ ಮೇಲೆ ಆ ನಂಬರು ಸಹ ಕೊಟ್ಟಿದ್ದೀನಿ. ಒಂದ್ಸಲ ಕರೆ ಮಾಡಿ ವಿಸಿಟ್ ಕೊಡಿ ಅಂತ ಹೇಳ್ತಾ ವಿಡಿಯೋ ಅಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಟೇಕ್.